ಹಾಯ್ ಮಾಡು. ನನ್ನ ಮಗಳು ಸುಬ್ಬಿ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. ಸುಬ್ಬನ ಸುಬ್ಬಿ ಮಾಡಿದ್ದೀವಿ ಇವತ್ತು. ಆಯ್. ಸೊ ನಾನು ಶಾಪಿಂದ ಒಂದೆರಡು ಜೊತೆ ಬಟ್ಟೆ ತಗೊಬಿಟ್ಟು ಬಂದಿದ್ದೆ. ಇವ್ನ ಹಾಕ್ಬಿಟ್ಟು ತೆಗಿಬೇಕು, ಫೋಟೋಸ್ ತಗೋಬೇಕು ಅಂತ ಒಂದು ಆಸೆ ಇತ್ತು ನನಗೆ. ಅಂದರೆ ಚಿಕ್ಕ ಮಕ್ಳಿಗೆ ಬಟ್ಟೆ ಹಾಕ್ಬಿಟ್ಟು ಫೋಟೋ ತೆಗಿಯೋ ಆಸೆ ಇರುತ್ತಲ್ಲ, ಅದೇ ಥರ. ಹೇರ್ಸ್ ಇಲ್ಲ, ಹೇರ್ಸ್ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಬಟ್ ಈ ಫ್ರಾಕ್ ನಂಗೆ ತುಂಬ ಇಷ್ಟ ಆಗೋಗ್ಬಿಟ್ಟಿತ್ತು. ಸೊ ಅದಕ್ಕೆ ಫ್ರಾಕ್ ಖಾಲಿ ಆಗಿಬಿಡುತ್ತೆ ಅಂತ ತಗೋಬಿಟ್ಟು ಬಂದೆ. ಸೊ ಇದನ್ನು ನಾನು ಅವ್ನಿಗೆ ಹಾಕ್ಬಿಟ್ಟು ಸಿಂಪಲಾಗಿ ಫೋಟೋಸ್ ತೆಗಿಯೋಣ ಅಂತ. ಸೊ ಏ ಇರೋ, ಸುಮ್ಮನೆ ಲಿಪ್ಸ್ಟಿಕ್ಕು ಮತ್ತು ಬೊಟ್ಟಿಟ್ಬಿಟ್ಟು ಫೋಟೋ ತೆಗಿತೀನಿ. ನಾನು ಬಳೆ ಸರ ಅದೆಲ್ಲ ಏನು ಪ್ಲ್ಯಾನ್ ಮಾಡಿರಲಿಲ್ಲ, ಜಸ್ಟ್ ಸಿಂಪಲಾಗಿ ತೆಗಿಯೋಣ ಅಂತ ಅಷ್ಟೇ. ಅವ್ನಿಗೆ ಹಿಂಸೆ ಕೊಡೋಕ್ಕೂ ನಂಗೆ ಇಷ್ಟ ಇಲ್ಲ ಅಲ್ವಾ ಸುಬ್ಬು? ಇನ್ನೊಂದು ಕಾಮಿಡಿ ತೋರಿಸ್ತೀನಿ. ಸುಬ್ಬು, ನಿಂಗೆ ಬುದ್ಧಿ ಇಲ್ವಾ? ರೀ, ನೀನು ಜಾಣ ಅಲ್ವಾ? ನೀನು ಜಾಣನಾ? ನಾವು ಹೆಂಗೆ ಮಾಡ್ತೀವಿ ಆ್ಯಕ್ಷನು, ಅವನು ಹಂಗೆ ಮಾಡ್ತಾನೆ. ನೀನು ಜಾಣ ತಾನೇ? ಹ್ಞೂ, ಪಪ್ಪಿ ಕೊಟ್ಬಿಡು ಅಮ್ಮಂಗೆ. ಜಾಣ ಅಲ್ಲ ನೀನು. ಪಪ್ಪಿ ಅಮ್ಮಂಗೆ ಕೊಡಲ್ಲ? ಹ್ಞೂ, ಜಾಣ. ಏನು ಕೇಳಿದ್ರು ಹಿಂಗೆ ಹಿಂಗೆ ಅಂತಾನೆ. ಯಶು ಅದನ್ನೇ ಪ್ಲಸ್ ಪಾಯಿಂಟ್ ಮಾಡಿಕೊಂಡು ನಿಂಗೆ ಬುದ್ಧಿ ಇಲ್ವಾ, ನಿಂಗೆ ಅರ್ಥ ಆಗಲ್ವಾ ಅಂತ ಕೇಳ್ತಾ ಇರ್ತಾನೆ ಅಲ್ವಪ್ಪ? ಕರೆಂಟ್ ಆಯಿತು. ಸೊ ಇವಾಗ ರೆಡಿ ಮಾಡ್ತೀನಿ.
ನನಗೆ ಆಲ್ರೆಡಿ ತುಂಬ ದಿನದ ಹಿಂದೆಯೇ ಇದ್ರದ್ದು ರೀಲ್ಸ್ ಶೇರ್ ಮಾಡಿದ್ದೆ. ತುಂಬ ಜನ ಬಳೆ ಸರ ಎಲ್ಲ ಹಾಕಬೇಕಿತ್ತು ಅಂತ ಹೇಳ್ತಾ ಇದ್ರಿ. ಸೊ ನಾನು ಏನು ಪ್ಲ್ಯಾನ್ ಮಾಡಿರಲಿಲ್ಲ. ಸೊ ಅದಕ್ಕಾಗಿ ನಾನು ಸಿಂಪಲಾಗೇ ಮಾಡಿದೆ. ಸೊ ನೆಕ್ಸ್ಟ್ ಟೈಮ್ ಒಂದು ಕ್ರಾಪ್ ಟಾಪ್ ಲೆಹೆಂಗ ಥರ ಹಾಕಿ ಕಂಪ್ಲೀಟ್ಲಿ ಟ್ರೆಡಿಷ್ನಲ್ ಆಗಿ ಸ್ವಲ್ಪ ಹೇರ್ಸ್ ಎಲ್ಲ ಬಂದಮೇಲೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಮತ್ತು ಸುಬ್ಬು ಏನಂದರೆ ಮಕ್ಕಳು ಬೇರೆ ಮಕ್ಕಳ ಥರ ಹಠ ಎಲ್ಲ ಮಾಡಲ್ಲ, ನೀಟಾಗಿ ಕುತ್ಕೊಂಡು ಹಾಕಿಸ್ಕೊತಾನೆ. ಈವನ್ ಬಟ್ಟೆನೂ ಅಷ್ಟೇ, ಮತ್ತು ಸ್ನಾನ ಆದಮೇಲೆ ಕ್ರೀಮ್ ಅಪ್ಲೈ ಮಾಡುವಾಗೂ ಅಷ್ಟೇ. ಮೊದಲೆಲ್ಲ ಸ್ವಲ್ಪ ಹಠ ಮಾಡೋನು, ಬಟ್ ಇವಾಗ ಇಂಟ್ರೆಸ್ಟನ್ನ ಅವನೇ ಅಪ್ಲೈ ಮಾಡ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾನೆ. ಮತ್ತು ಸ್ನಾನ ಮಾಡುವಾಗ ಸೋಪೆಲ್ಲ ಹಾಕ್ಕೊಂಡು ಅವನೇ ನೀಟಾಗಿ ಉಜ್ಕೋತಾ ಇರ್ತಾನೆ ಆ ಥರ. ಸೊ ಇಲ್ಲಿ ನಾನು ಲಿಪ್ಸ್ಟಿಕ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದು ಎಡಿಬಲ್ ಹರ್ಬಲ್ ಪ್ರಾಡಕ್ಟ್ ಆಗಿರೋದ್ರಿಂದ ಇದು ಟಿಂಟ್ ಅಂತಾರಲ್ಲ ಆ ಥರ. ಸೊ ಅದನ್ನು ನಾನು ಅವನಿಗೆ ಚೀಕ್ಸ್ಗೆ I shadow ಥರನೂ ಯೂಸ್ ಮಾಡ್ತಾಯಿದ್ದೀನಿ, ಬೇರೆ ಯಾವುದು ಹಾಕೋದು ಬೇಡ ಅಂತ. ಜೊತೆಗೆ ಲಿಪ್ಸ್ಟಿಕ್ ಅದು ಎಡಿಬಲ್ ಆಗಿರೋದ್ರಿಂದ ಅದೇ ರೀತಿ ಅದು ಬಾಯಿಗೆ ಹೋದ್ರೂ ಏನೂ ಆಗಲ್ಲ ಆ ಥರ. ಸೊ ಅದನ್ನು ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ಸೊ ಅದನ್ನೇ ಈಗ ಸುಬ್ಬುಗೂ ಕೂಡ ಹಾಕ್ತಾಯಿದ್ದೀನಿ. ಸೊ ಈ ಫ್ರಾಕ್ ನನಗೆ ತುಂಬ ಇಷ್ಟ ಆಗಿತ್ತು. ನಮ್ಮ ಶಾಪಲ್ಲಿ ಒಂದು ಐದಾರು ಸೈಜಸಲ್ಲಿ ಸೇಮ್ ಫ್ರಾಕ್ ಸಿಗುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡ್ಬೋದು. ಸೊ ಇಲ್ಲಿ ಬೊಟ್ಟು ಇಟ್ಕೊಳ್ಳೋದಂದರೆ ತುಂಬ ಇಷ್ಟ. ಎವ್ರಿ ಟೈಮ್ ನಂದು ನಮ್ಮ ಅತ್ತೆದು ಬೊಟ್ಟು ತೆಗೆದು ತೆಗೆದು ಇಟ್ಕೋತಾ ಇರ್ತಾನೆ. ಸೊ ನೋಡ್ಬೋದು, ಸೇಮ್ ಹುಡುಗಿ ಥರನೇ ಕಾಣ್ತಾ ಇದ್ದ. ತುಂಬ ಜನ ಹೇಳ್ತಾಯಿದ್ರು ಹುಡುಗಿ ಥರನೇ ಕಾಣ್ತಾ ಇದ್ದಾನೆ ಅಂತ. ಅದರಲ್ಲೂ ನನ್ನ ಥರ ಕಾಣ್ತಾ ಇದ್ದಾನೆ ಅಂತ ತುಂಬ ಜನ ಹೇಳಿದ್ರಿ.
ಶುಭ, ಇಲ್ಲಿ ಇಲ್ಲಿ ಬಂಗಾರಿ, ಹಾಯ್ ಮಾಡು. ಹಾಯ್. ಪ್ಲೇನ್ ಕಿಸ್ ಕೊಡು. ಅದು ಬಿಟ್ಬಿಡು, ಹಂಗೆ ಕೊಡು. ಅದು ಕೆಳಗಡೆ ಇಡು. ಹಾಂ, ಇವಾಗ ಕೊಡು. ಇಲ್ಲಿ. ಇಲ್ಲಿ ಚುಬ್ಬ, ಇಲ್ಲಿ.
ಸೊ ಇವಾಗ ನಮ್ಮ ಸುಬ್ಬಿದು ಔಟ್ಫಿಟ್ ಬಗ್ಗೆ ನಮ್ಮ ಅತ್ತೆ ರಿಯಾಕ್ಷನ್ ಕೇಳ್ಕೊಬರೋಣ. ಓಕೆನಾ ಸುಬ್ಬಿ? ಓಕೆ. ಕರೆ ಅಜ್ಜಿನ.
ಸೂಪರ್ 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 ರಾಣಿ ರಾಜ್ಕುಮಾರಿ.
ಲಾಗ ತೋರಿಸ್ತಾ ಮಗ ಪಾಪ. ಗೋವಿಂದ ಅಣ್ಣಂಗೆ ತೋರ್ಸ್ಕೊಬರೋಣ. ಯಾಕೆ ಹೋಗಲ್ವಾ? ಹೆಂಗವಳಮ್ಮ? ಏಯ್, ಹುಡುಗಿ ಇಕ್ಕಿದ್ದೀನಲ್ಲ. ಕರಿ, ಬಾರು ಬಾರು ಬಾರು. ಫ್ರಾಕು ಹೆಂಗ್ ಕಾಣ್ತಾವನಣ್ಣ?
ಸೂಪರ್. ಹುಡುಗಿ ಆಗ್ಬಿಟ್ಬೇಕಾಯ್ತು ಇವನು.
ಹುಡುಗ
ಆಗ್ಬಿಟ್ಬಿಟ್ಟವನೆ.
ಇಲ್ಲಿ ಬಾ, ಅಲ್ಲಿ ಹೋಗ್ಬಿಟ್ಟು ಬರೋಣ ಬಾ.
ನಾನು ನಮ್ಮ ಮನೆ ಹಿಂದೆ ಗ್ರೀನರಿಲೆಲ್ಲ ಫೋಟೋಸ್ ತಗೋಬೇಕು ಅಂತ ತುಂಬ ಆಸೆ ಇತ್ತು. ಅಲ್ಲಿ ಕರ್ಕೊಂಡು ಹೋದೆ. ಬಟ್ ಅವನು ಫ್ರಾಕ್ ಚುಚ್ಚುತ್ತಾ ಇತ್ತೋ ಅಥವಾ ಹುಲ್ಲು ಚುಚ್ಚುತ್ತಾ ಇತ್ತೋ ಗೊತ್ತಿಲ್ಲ. ಅಲ್ಲಿ ಕೂರಿಸಿದ ತಕ್ಷಣ ಅಳು ಸ್ಟಾರ್ಟ್ ಮಾಡ್ದ. ಆಮೇಲೆ ಬೇಡ ಅಂತ ಬಂದ್ಬಿಟ್ವಿ.
ಸುಬ್ಬು ಸ್ಟಾರ್ಟೆಡ್ ಕ್ರೈಯಿಂಗ್. ಹಾ, ಇಲ್ಲಿ ಆಯ್ ಮಾಡು, ಆಯ್ ಮಾಡು. ಸುಸ್ತಾಗೋಗ್ಬಿಟ್ಟು. ಆಯ್ ಮಾಡು. ಇಲ್ಲ.
ತಾತಂಗೆ ಹೇಳ್ಬಿಡ, ಅಲ್ಲಿ ಬಾಯ್ ಹೇಳ ತಾತಂಗೆ. ತಾತ ಅನ್ನು.
ಇಲ್ಲ ಇಲ್ಲ.
ಬಾಯ್.
ಬಾಯ್ ಮಾಡು. ಅದೇ ಅದೇ.
ಹೆಂಗ್ ಕಾಣ್ತಾವನಮ್ಮ?
ಸೂಪರ್ ಕಾಣ್ತಾವನೆ.
ಶುಭ ಇಲ್ಲಿ.
ಸೊ ಇಷ್ಟೇ ಫ್ರೆಂಡ್ಸ್, ನಮ್ಮ ಮನೆಗೆ ಒಂದು ಪುಟಾಣಿ ಹುಡುಗಿ ಬಂದಿತ್ತು. ಸೊ ಅದ್ರದ್ದು ಫೋಟೋಸು, ವೀಡಿಯೋಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹೇಗೆ ಅನಿಸ್ತಾಯಿತ್ತು ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ತುಂಬ ಜನ ಹೇಳ್ತೀರಾ ಸುಬ್ಬು ಸಖತ್ ಹೈಪರ್ ಆ್ಯಕ್ಟಿವ್ ಅಂತ. ಎಸ್, ಸಖತ್ ಹೈಪರ್ ಆ್ಯಕ್ಟಿವ್, ಹಿಡಿಯೋಕ್ಕಾಗದೇ ಇರೋಷ್ಟು ಕಷ್ಟ ಆಗುತ್ತೆ ಒಂದೊಂದು ಸರಿ. ಸೊ ನಿದ್ದೆನೇ ಮಾಡಲ್ಲ ಆ ಥರ. ಬಟ್ ಒಳ್ಳೆ ಮಗು ನನ್ನ ಪ್ರಕಾರ. ಸೊ ನಾನು ಇದು ಫೋಟೋಶೂಟ್ ಎಲ್ಲ ಮುಗಿಸಿ, ಆ ಫೋಟೋಸ್ ಎಲ್ಲ ತಗೊಂಡು, ವಿಡಿಯೋ ಎಲ್ಲ ಮುಗಿಸಿ ನಾನು ಹೋಗೋಷ್ಟರಲ್ಲಿ ನಮ್ಮ ಮನೆಯವರು ಕೆಲಸದ ಮೇಲೆ ಹೊರಗಡೆ ಹೋಗಿದ್ದರು. ಸೊ ನಮ್ಮ ಮನೆಯವ್ರು ಇಲ್ಲದೇ ಇದ್ದಾಗ ನಮ್ಮ ಮಾವನೇ ನನ್ನ ಅಂದರೆ ಆಟೋವರೆಗೂ ಹತ್ತಿಸ್ಬಿಟ್ಟು ಬರ್ತಾರೆ. ಸೊ ಎವ್ರಿ ಟೈಮ್ ನಮ್ಮ ಮನೆಯವ್ರು ಇಲ್ಲದೇ ಇದ್ದಾಗ ಮಾವನೇ ಕರ್ಕೊಂಡು ಹೋಗೋದು. ಸೊ ಸುಬ್ಬುನ ಕರ್ಕೊಬಂದಿದ್ದೀವಿ. ಸುಬ್ಬುನ ಒಂದು ರೌಂಡ್ ಆಗುತ್ತೆ ಅಂತ ಹೇಳಿ ಕರ್ಕೊಂಬಂದರು ಮಾವ. ನನ್ನ ಆಟೋ ಹತ್ತಿಸ್ಬಿಟ್ಟು ಆಮೇಲೆ ನಮ್ಮ ಮಾವ ಸುಬ್ಬುನ ಕರ್ಕೊಂಡು ಹೋದರು. ಸೊ ಅಲ್ಲಿಂದ ಬರುವಾಗ ಒಂದು 3 ಜನ ಗೆಸ್ಟ್ಗಳಿಗೆ ಮೇಕಪ್ ಇತ್ತು ಶಾಪಲ್ಲಿ. ಸೊ ಸ್ಯಾರಿ ಡ್ರಾಪಿಂಗ್ ನಾನು ಮಾಡ್ತೀನಿ, ಸಿಂಪಲ್ ಮೇಕಪ್ ಆಗಿರೋದ್ರಿಂದ. ಒಬ್ರಿಗೆ ನಾನು ಮಾಡಿದೆ, ಬಟ್ ಅವರು ವಿಡಿಯೋ ರಿಸ್ಟ್ರಿಕ್ಟ್ ಮಾಡಿದ್ರು. ಜ್ಯೋತಿ ಅಕ್ಕ ಬಂದು ನಮ್ಮ ಶಾಪ್ ನೈಬರ್. ಸೊ ಅವರು ಏನಿಲ್ಲ, ಅಂದರೆ ವಿಡಿಯೋ ಮಾಡ್ತೀನಿ ಅಂದರೆ ಮಾಡ್ಕೊತಾರೆ ಆ ಥರ. ಸೊ ಅವ್ರಿಗೆ ಇವಾಗ ಸಿಂಪಲ್ ವೆಡ್ಡಿಂಗ್ ಮೇಕಪ್, ಅಂದರೆ ವೆಡ್ಡಿಂಗ್ ಗೆಸ್ಟ್ ಮೇಕಪ್ ಮಾಡ್ತಾಯಿದ್ದಾರೆ ಅಕ್ಕ. ಸೊ ನಾನು ಒಬ್ಬರು ಲೆಹೆಂಗಾ ಹಾಕ್ಕೊಂಡಿದ್ರು, ಅವ್ರಿಗೆ ಮೇಕಪ್ ಮಾಡಿದೆ, ಬಟ್ ಅವರು ಸ್ವಲ್ಪ ರೆಸ್ಟ್ರಿಕ್ಟ್ ಮಾಡಿದರು. ಸೊ ಬೇಡ ಅಂತ ಸುಮ್ಮನೆ ಆದೆ. ಸೊ ಇಲ್ಲಿ ಎಲ್ಲ ಪ್ರೊಸೀಜರ್ನ ಫಾಲೋ ಮಾಡಿ ಮೇಕಪ್ ಮಾಡ್ತಾ ಇರೋದು. ಸೊ ಈ ಥರ ಮೇಕಪ್ ಏನಾದರೂ ನಿಮಗೆ ಈ ಥರ ವಿಡಿಯೋಸ್ ನೋಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟಲ್ಲಿ ಹೇಳಿ. ನಾನು ಆದಷ್ಟು ನಮ್ಮ ಶಾಪಲ್ಲಿ ಮಾಡುವಂಥ ವೀಡಿಯೋಸ್ ಎಲ್ಲ, ಅಂದರೆ ಮಾಡುವಂಥ ಮೇಕಪ್ ಎಲ್ಲ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇಲ್ಲೂ ಅಷ್ಟೇ ಸಿಂಪಲ್ ಆಗಿರೋದ್ರಿಂದ ಅವ್ರಿಗೆ ಸ್ವಲ್ಪ ಪಿಗ್ಮೆಂಟೇಷನ್ ಕೂಡ ಇರೋದ್ರಿಂದ ಅದನ್ನು ಕವರ್ ಮಾಡಿ ಮೇಕಪ್ ಮಾಡಬೇಕಾಗಿತ್ತು. So as usual toner, moisturiser, ಹಾಗೆ ಪ್ರೈಮರ್, ಇವಾಗ ಸ್ವಲ್ಪ ಕಲರ್ ಕರೆಕ್ಟರ್ ಯೂಸ್ ಮಾಡ್ತಾಯಿದ್ದಾರೆ. ಸೊ ನಮ್ಮ ಶಾಪಲ್ಲಿ ಯೂಸ್ ಮಾಡುವಂಥ ಪ್ರಾಡಕ್ಟ್ಸ್ ಎಲ್ಲ ಬಂದು ಹೈ ಎಂಡೇ ಆಗಿರುತ್ತೆ. ಯಾವುದೇ ಕಸ್ಟಮರ್ಸು ಅಥವಾ ಕ್ಲೈಂಟ್ಸ್ ಬಂದ್ರೂ ಕೂಡ ಹೈ ಎಂಡ್ ಪ್ರಾಡಕ್ಟ್ಸೇ ಯೂಸ್ ಮಾಡ್ತಾರೆ. ಸೊ ನಿಮ್ಗೆ ಯಾರಿಗಾದ್ರೂ ವೆಡ್ಡಿಂಗ್ ಫಂಕ್ಷನ್ಸ್ಗಳಿಗೆ ಅಥವಾ ಗೆಸ್ಟ್ ಮೇಕಪ್, ಬ್ರೈಡಲ್ ಮೇಕಪ್ ಬೇಕು ಅಂತ ಹೇಳಿದ್ರೆ ನಾನು ಯಶ್ ಫ್ಯಾಷನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಡೀಟೇಲ್ಸ್ ಶೇರ್ ಮಾಡ್ತೀನಿ. ಹತ್ತಿರ ಇದ್ದೀರಾ, ನಿಯರ್ ಬೈ ಇದ್ದೀರಾ ಅಥವಾ ಇಲ್ಲೇ ಬಂದು ಮಾಡಿಸ್ಕೋತೀವಿ ಅಂದರೆ ಕೂಡ ಮೇಕಪ್ ಮಾಡಿಸ್ಕೋಬೋದು. ಸೊ ನಾನು ಶಾಪಲ್ಲಿ ಯೂಶ್ವಲಿ ಸ್ಯಾರಿ ಡ್ರಾಪಿಂಗ್ ಮಾಡ್ತೀನಿ, ಹಾಗೆಯೇ ಸಿಂಪಲ್ ಮೇಕಪ್ಸ್ ಕೂಡ ಮಾಡ್ತೀನಿ ನಾನು. ಇನ್ನು ಬ್ರೈಡಲ್ ಮೇಕಪ್ ನಾನು ಪ್ರಾಕ್ಟೀಸ್ಗೆ ಹೋಗಬೇಕು, ಇನ್ನು ನನಗೆ ಅಷ್ಟು ಫರ್ಮಾಗಿ ಪ್ರಾಕ್ಟೀಸ್ ಆಗಿಲ್ಲ. ಸೊ ಅದಕ್ಕಾಗಿ ನೋಡ್ಬೋದು.
ಪ್ರೈಮರ್ ಎಲ್ಲ ಹಾಕಿ ಜೊತೆಗೆ ಫೌಂಡೇಶನ್ನ ಸೆಟ್ ಮಾಡ್ತಾಯಿದ್ದಾರೆ. ತುಂಬ ಸಿಂಪಲ್ ಆಗಿತ್ತು. ಬಟ್ ಇದು ಮೇಕಪ್ ಆಗೋದು ಸ್ವಲ್ಪ ಲೇಟ್ ಆಯಿತು. ನನಗೆ ಮನೆಗೆ ಹೋಗಬೇಕಾಗಿತ್ತು, ಸುಬ್ಬು ಅಳ್ತಾ ಇದ್ದಾನೆ ಅಂತ ನಮ್ಮ ಅತ್ತೆ ಕಾಲ್ ಮಾಡಿದ್ರು. ಸೊ ಅದಕ್ಕೆ ನಾನು ಅರ್ಧ ಮಾತ್ರ ವೀಡಿಯೋ ಮಾಡಿದೆ. ಇನ್ನು ಅರ್ಧ ವೀಡಿಯೋ ಮಾಡೋಷ್ಟರಲ್ಲಿ ಸುಬ್ಬುದು ಕಾಲ್ ಬಂದಿದ್ದರಿಂದ ನಾನು ಇಲ್ಲ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದೆ. ಸೊ ಇಷ್ಟೇ. ನಾನು ನೆಕ್ಸ್ಟ್ ಟೈಮ್ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಮತ್ತು ವಿತ್ ಪ್ರಾಡಕ್ಟ್ಸ್ ಶೇರ್ ಮಾಡಬೇಕು ಅಂದರೆ, ಪಾರ್ಲರಲ್ಲಿ ಯಾವೆಲ್ಲ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀವಲ್ಲ, ಯಾವೆಲ್ಲ ಮೇಕಪ್ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀವಿ, ಅದ್ರ ಬಗ್ಗೆ ಡೀಟೇಲ್ ಇನ್ಫಾರ್ಮೇಷನ್ ಬೇಕು ಅಂದರೆ, ಅಥವಾ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಬೇಕು ಅಂದರೆ ನನಗೆ ಕಮೆಂಟಲ್ಲಿ ಬರೆದು ತಿಳಿಸಿ. ನಾನು ಆದಷ್ಟು ಬೇಗ ಅಲ್ಲಿ ಮಾಡುವಂಥ ಮೇಕಪ್, ಅಂದರೆ ಇವಾಗ ಸೀಸನ್ ಜಾಸ್ತಿ ಇರೋದ್ರಿಂದ ಪ್ರತಿದಿನ ಮೇಕಪ್ ಒಂದಲ್ಲ ಇಬ್ರಿಗಾದರೂ ಮಾಡ್ತಾನೆ ಇರ್ತೀವಿ. ಬರ್ತ್ಡೇ ಫಂಕ್ಷನ್ಗಳಿಗೆ, wedding guest makeup, hair style, sari draping ಇದೆಲ್ಲ ನಾವು ಒಬ್ಬರಲ್ಲೇ ಇಬ್ರಿಗೆ ಮಾಡ್ತಾನೆ ಇರ್ತೀವಿ. ಸೊ ಅದ್ರದ್ದು ವೀಡಿಯೋಸ್ ಬೇಕು ಅಂದರೆ ನೀವು ಖಂಡಿತ ಹೇಳ್ಬೋದು, ನಾನು ಆದಷ್ಟು ಬೇಗ ಅದನ್ನು ಶೇರ್ ಮಾಡ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ತುಂಬ ಜನ ಸುಬ್ಬಿಗೆ ದೃಷ್ಟಿ ತೆಗೀರಿ, ಸುಬ್ಬು ನಿಮ್ಮ ಥರನೇ ಕಾಣ್ತಾ ಇದ್ದಾನೆ ಅಂತೆಲ್ಲ ಕಮೆಂಟ್ <laughs> ಮಾಡಿದ್ರಿ. So thank you so much ಯಾರೆಲ್ಲ ಸುಬ್ಬುಗೆ ವೀಡಿಯೋಗೆ ಕಮೆಂಟ್ ಮಾಡಿದ್ದೆ ಅವ್ರಿಗೆ. ಸೊ ಈ ಒಂದು ಕ್ಲಿಪ್ಪಿಂಗ್ ಜೊತೆಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇತ್ತೀಚೆಗೆ ಕರೆಕ್ಟಾಗಿ ವ್ಲಾಗ್ ಪೋಸ್ಟ್ ಮಾಡೋಕ್ಕಾಗ್ತಾಯಿಲ್ಲ, ಸಾರಿ. ಆದಷ್ಟು ನಾನು ರೆಗ್ಯುಲರಾಗಿ ವ್ಲಾಗ್ಸ್ನ ಪೋಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ವಿಡಿಯೋ ಬಗ್ಗೆ ಏನಿದ್ರು ಕಮೆಂಟಲ್ಲಿ ಹೇಳ್ಬೋದು. ಹಾಗೆ ನಾನು ಮೊದಲೇ ಹೇಳ್ದಂಗೆ ಕ್ರೀಮ್ಸ್ ಬೇಕು ಅಥವಾ ಮೇಕಪ್ ಬುಕ್ ಮಾಡ್ಕೋಬೇಕು ಅಥವಾ ಮಕ್ಕಳ ಬಟ್ಟೆನ ಅಥವಾ ಎನಿ ಕೈಂಡ್ ಆಫ್ ಸ್ಯಾರಿ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಯಶ್ ಫ್ಯಾಷನ್ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡಿ ಅಂತ ಹೇಳ್ತಾ thanks for watching. ನಮಸ್ಕಾರ.